ಈ ಕಾಮಗಾರಿಗಳ ಹೆಸರಿನಲ್ಲಿ ಏನು ಕೋಟಿ ಕೋಟಿ ಲೂಟಿ ಮಾಡಿ ಕಳಪೆ ಕಾಮಗಾರಿಗಳನ್ನು ಮಾಡಿ ಬಡವರ ಮಕ್ಕಳನ್ನು ಇವತ್ತು ಬಲಿ ತೆಗೆದುಕೊಳ್ತಾ ಇದ್ದಾರೆ. ಏನು ಇವತ್ತು ಕುಂಬಾರಪಾಳ್ಯದಲ್ಲಿ 3 ದಿನಗಳ ಹಿಂದೆ ಏನು ಕುರಿ ಮೇಯಿಸಲು ಹೋದಂತ ಮಕ್ಕಳು ಆ ಒಂದು ರೈಲ್ವೆ ಇಲಾಖೆ ಮಾಡಿರುವಂತಹ ಕಾಮಗಾರಿಯಲ್ಲಿ ಬಿದ್ದು ಸತ್ರು ಸಹ ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿನೇ ಇಲ್ಲಂತೆ. ಅದನ್ನು ಖಂಡಿಸಿ ಕೂಡಲೇ ಮೃತಪಟ್ಟ ಕುಟುಂಬಕ್ಕೆ 1 ಕೋಟಿ ಏನು ಪರಿಹಾರ ನೀಡಬೇಕು. ಅದರ ಜೊತೆಗೆ kolar ಜಿಲ್ಲಾದ್ಯಂತ ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ಕಾಮಗಾರಿಗಳ ಒಂದು ಟೆಂಡರ್ದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಳೆದು ಹೋಗಿರುವ ರೈಲ್ವೆ ಇಲಾಖೆ ಅಧಿಕಾರಿಗಳನ್ನು ಹುಡುಕಿಕೊಡಬೇಕಂತೇಳಿ ಮತ್ತು ಕೇಂದ್ರ ಸರ್ಕಾರ ಹೆಸರಿನಲ್ಲಿ ಜನಸಾಮಾನ್ಯರನ್ನು ಹಿಂಸೆ ಮಾಡುವುದನ್ನು ಬಿಟ್ಟು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜನರ ಸಮಸ್ಯೆಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಇಲಾಖೆಗೆ ಬೆಂಕಿ ಹಚ್ಚುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಂತೇಳಿ ಏನು ಅಸಿಸ್ಟೆಂಟ್ ಇಂಜಿನಿಯರ್ ಆದಂತ ರಾಘವೇಂದ್ರ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಏನು ಇವತ್ತು ಬೆಳಗ್ಗೆ ನಾಯಿಗಳ ಸಮೇತ ಒಂದು ರೈಲ್ವೆ ಇಲಾಖೆ ಮುತ್ತಿಗೆ ಹಾಕಿ ಸತತ 3 ಗಂಟೆಗಳ ಕಾಲ ಹೋರಾಟ ಮಾಡಿದೀವಿ. ಈ ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ಸುಧಾಕರ್ ಸಾಹೇಬರು ಮತ್ತೆ ಸರ್ಕಲ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಅವರ ಮಾತಿಗೆ ಬೆಲೆ ಕೊಟ್ಟು 3 ದಿನಗಳ ಗಡುವು ಕೊಟ್ಟು ಅವರಿಗೆ ಮಾಹಿತಿ ಏನು ಇದು ಗಡುವು ಕೊಟ್ಟು ಅವರಿಗೆ ಎಚ್ಚರಿಕೆಯನ್ನು ಸಹ ನೀಡಿದ್ವಿ. ಈ ಮೃತಪಟ್ಟ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು. ಅದರ ಜೊತೆಗೆ kolar ಜಿಲ್ಲಾದ್ಯಂತ ಅವೈಜ್ಞಾನಿಕ ನಿರ್ಮಿಸಿರುವ ಏನು ಕಾಮಗಾರಿಗಳನ್ನು ತೆರವುಗೊಳಿಸಿ ಅವನ್ನು ವ್ಯವಸ್ಥಿತವಾಗಿ ರೂಪುಗೊಳಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೇಳಿದ ಪ್ರಕಾರ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಈ ಒಂದು ಸ್ಟೇಷನ್ಗೆ ಬೆಂಕಿ ಹಚ್ಚುವ ಕಾರ್ಯಕ್ರಮ ಹೋರಾಟ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಅಧಿಕಾರಿ ಏನ್ ಭರೋಸೆ?
ಏನ್ ಅಧಿಕಾರಿ ಹೇಳಿದ್ದಾನೆ, ನಾನು 24 ಗಂಟೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಏನು ಸಂಪರ್ಕ ಮಾಡ್ತೀವಿ. ಅದರ ಜೊತೆಗೆ ಈ ಒಂದು ಸಂಬಂಧದ ಜೊತೆಗೆ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ದಾರೆ, ಸಭೆ ನಡೀತಾ ಇದೆ ಅಂತ ಹೇಳಿದರೆ ನೋಡೋಣ, ಕಾದ್ ನೋಡ್ತೀವಿ. ಯಾಕಂದ್ರೆ ಇಷ್ಟೇ ದಿನ ಕಾದಿದ್ದೀವಿ, 3 ದಿನ ಕಾಯೋದಕ್ಕೆ ನಮ್ಗೇನು ದೊಡ್ಡ ಒಂದು ವಿಚಾರ ಅಲ್ಲ. ಈ ಒಂದು ಅಧಿಕಾರಿಗಳ ಟೊಳ್ಳು ಭರವಸೆಗಳೇನಾದ್ರು ಕೊಟ್ಟಿದ್ದಾರೆ, ಆಗುವ ಅನಾಹುತಗಳೇ ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ರೈಲ್ವೆ ಇಲಾಖೆ ಮತ್ತು ಟೆಂಡರ್ದಾರರೇ ನೇರವಾಗಿ ಕಾರಣ.